ಶ್ರೀಮಂತರಾಗಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಂಪನಿಯಲ್ಲಿ ಒಬ್ಬ ಕಸ ಗುಡಿಸೋನಿಂದ ಹಿಡಿದು ಟಾಪ್ ಲೆವೆಲ್ ಎಲ್ಲ ನೌಕರದಾರರು ತಮ್ಮ ಶ್ರಮಪಟ್ಟು ದುಡಿದಾಗ ಮಾತ್ರ ಒಂದು ಕಂಪನಿ ಕಟ್ಟಕ್ಕೆ ಸಾಧ್ಯ ಆಗುತ್ತೆ. ಆ ಕಂಪನಿ ಕಟ್ಟಬೇಕಾದ್ರೆ ಆ ವ್ಯಕ್ತಿಯಲ್ಲಿ ಒಂದು ದೊಡ್ಡ ಮನೋಭಾವ ಇರಬೇಕು, ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನುವಂಥ ಇಚ್ಛೆ ಇರಬೇಕು. ಇವತ್ತಿನ ದಿವಸ ಬಹಳ ಮಂದಿ ಈ ದೇಶದಲ್ಲಿ ಉದ್ಯೋಗಿಗಳಿದ್ದಾರೆ, ಆದರೆ ಟಾಟಾ ಬಿರ್ಲಾ ಅವರ ಹೆಸರು ಎಲ್ಲದರಲ್ಲಿ ಮುಂಚೂಣಿಯಲ್ಲಿ ಯಾಕೆ ಬರುತ್ತೆ? ಅವರು ತಮ್ಮ ಉದ್ಯೋಗದ ಜೊತೆಯಲ್ಲಿ ಸಮಾಜಕ್ಕೆ ಏನ್ ಬೇಕು, ದೇಶ ಪ್ರೇಮಕ್ಕೆ ಏನ್ ಬೇಕು ದೇಶಕ್ಕೆ ಅಂತ ಹೇಳಿ ತಮ್ಮ ಕೈಲಾದಂಥ ದುಡಿಮೆಯನ್ನು ಸಮಾಜಕ್ಕೆ ಕೊಡ್ತಾ ಬಂದಿದ್ದಾರೆ. ಅದಕ್ಕೆ ತಾವು ಮೊದಲ ಕೊಡುವುದನ್ನು ಕಲಿಬೇಕು. ಯಾವಾಗ ಮನುಷ್ಯ ಮತ್ತೊಬ್ಬರಿಗೆ ಕೊಡುವುದನ್ನು ಕಲಿತಾನೋ ಆಗ ಅವನಿಗೆ ಭಗವಂತ ಯಾವ ದೃಷ್ಟಿಯಿಂದ ಆದರೂ ಕೊಡುವುದನ್ನು ಕಲಿತಾನೆ. ಆ ಕೊಡುವಂತ ರೂಢಿ ನಾವು ಮಾಡಿಕೊಂಡ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಯಶಸ್ವಿ ಆಗುವುದರಲ್ಲಿ ಯಾವ ಸಂದೇಹ ಇಲ್ಲ. ಆದರೆ ಈಗಿನ ಕಲಿಮಾನದಲ್ಲಿ ಪ್ರತಿಯೊಬ್ಬರಿಗೆ ಆತುರ ಜಾಸ್ತಿ. ನಾನು ಇಮಿಡಿಯೇಟ್ ಕೋಟ್ಯಾಧೀಶ್ವರ ಆಗಬೇಕು, ನಾನು ಶ್ರೀಮಂತನಾಗಬೇಕು, ಯಾಕೆ ಆಗಬೇಕು ಅನ್ನೋದು ಗೊತ್ತಿಲ್ಲ. ಶ್ರೀಮಂತಿಕೆ ಗಳಿಸುವುದು, ಉದ್ಯೋಗ, ಇದು ಎಲ್ಲರೂ ಮಾಡತಕ್ಕಂಥ ಸ್ವಾಭಾವಿಕ ಕ್ರಿಯೆ. ಆದರೆ ಯಾವ ಸ್ಥಿತಿಯಲ್ಲಿದ್ದೇವೆ, ಯಾವ ಸ್ಟೇಜಲ್ಲಿದ್ದೇವೆ ನಾವು.
ದೇವರಾಜ ಅರಸರವರ ಹೆಸರಿನಲ್ಲಿ ಇವತ್ತು ಸುಮಾರು 35 ಜನ ಹಗಲು ರಾತ್ರಿ ಮಕ್ಕಳು ಮರಿ ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ಸಮಾಜಕ್ಕೂ ಏನಾದ್ರು ಕೊಡಬೇಕು ಅಂತ ತೀರ್ಮಾನ ಮಾಡಿ ಇಷ್ಟು ಮಟ್ಟಕ್ಕೆ ತಾವೆಲ್ಲರೂ ಕೂಡ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ರಿ. ತಮ್ಮೆಲ್ಲರೂ ಕೂಡ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾನು ನೋಡ್ತಾ ಬಂದೆ ವಿಟಿಗಳನ್ನ, ವಿಟಿ ನೋಡ್ತಾ ಬಂದಂತ ಸಂದರ್ಭದಲ್ಲಿ ಯಾರನ್ನೂ ಕೂಡ ಯಾವುದೋ ಪ್ರಭಾವವಾಗಿ ಈ ಒಂದು ವೇದಿಕೆ ಮೇಲೆ ಬಂದು ರಾಜ್ಯ ಪ್ರಶಸ್ತಿ ತಗೊಂಡಿದ್ದಾರೆ ನನಗೆ ಅನಿಸ್ತಾ ಇಲ್ಲ. ಅವ್ರದೇ ಆದಂತ ಉದ್ಯಮದಲ್ಲಿ ಕಷ್ಟಪಟ್ಟು ಬೆಳಿಗ್ಗೆ ರಾತ್ರಿ ಬೆವರು ಸುರಿಸಿ ತಾವೆಲ್ಲರೂ ಕೂಡ ಈ ಒಂದು ಮಟ್ಟಕ್ಕೆ ಬಂದಿದ್ರಿ. ಸಾಯಿದಪ್ಪ ಮತ್ತು ಅವ್ರ ತಂಡ, ಸಾಯಿದಪ್ಪ ಅಂದ್ರೆ ನಮ್ಮೆಲ್ಲರೂ ಕೂಡ ಸಮಾಜ ಸೇವೆಗೆ ಇನ್ನೊಂದು ಹೆಸರು ಯಾರಪ್ಪ ಅಂತಂದ್ರೆ ಸಾಯಿದಪ್ಪ ಅಂತ ನಾವೆಲ್ಲರೂ ಕೂಡ ತುಂಬಾ ಸಂತೋಷದಿಂದ ತುಂಬಾ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಹೇಳ್ತೀವಿ. ಅವ್ರು ಯಾವುದೇ ಒಂದು ಕೆಲಸ ಕಾರ್ಯ ಪ್ರಾರಂಭ ಮಾಡಬೇಕಾದ್ರೆ ನಿಜಕ್ಕೂ ಕೂಡ ಸಮಾಜಕ್ಕೆ ಏನ್ ಕೊಡಬೇಕು ಅನ್ನೋಂಥ ತೀರ್ಮಾನನ ಅವ್ರು ಮಾಡಿ ಈ ರೀತಿ ಅನೇಕ ಹಿಂದುಳಿದ ದಲಿತ ವರ್ಗದ ಪ್ರಮುಖರು ಕರೆದಿವ ಸನ್ಮಾನ ಮಾಡ್ತಾರೆ, ತುಂಬಾ ಸಂತೋಷ. ಇದೇ ರೀತಿಯಾದಂತಹ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಅಲ್ಲದೆ ಇಡೀ ದೇಶದಲ್ಲೂ ಕೂಡ ತಾವು ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಕೂಡ ತಾವೆಲ್ಲರೂ ಕೂಡ ಭಾಜನರಾಗಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಿಮ್ಮ ಹೆಸರು ಮತ್ತು ನಿಮ್ಮ ಸಂಸ್ಥೆ ಹೆಸರು ಪ್ರಚಲಿತವಾಗಿ ಅಂತ ಮಾತ್ರ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನೀವೇನಿವತ್ತು ಕಾರ್ಯಕ್ರಮಗಳು ಮಾಡ್ತಾ ಇದ್ರಿ ಮತ್ತು
ಎಲ್ಲ ಹೆಣ್ಮಕ್ಳು ಬಹಳ ಸೈಲೆಂಟ್ ಆಗಿ ಕೂತಿದ್ದಾರೆ, ಸಪ್ಪೆ ಆಗಿ ಕೂತಿದ್ದಾರೆ. ನಾನು ನಿಮ್ಮ ಹೆಣ್ಮಕ್ಳು ವೇದಿಕೆ ಮೇಲೆ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Very nice. Baba Saheb Ambedkar ಅವರು ಒಂದು ಮಾತು ಹೇಳ್ತಾರೆ, ಮನುಷ್ಯ ಹುಟ್ಟಿದ ಮೇಲೆ ಹುಟ್ಟುವಾಗ ಬಡವನಾಗಿ ಹುಟ್ಟುವಂಥದ್ದು ಅಪರಾಧ ಅಲ್ಲ. ಮನುಷ್ಯ ಬಡವನಾಗಿ ಹುಟ್ಟೋದು ಅಪರಾಧ ಅಲ್ಲ, ಆದ್ರೆ ಸಾಯುವಾಗ್ಲೂ ಸಹ ಬಡವನಾಗಿ ಸಾಯುವಂಥದ್ದು ಅಪರಾಧ ಅಂತ ಹೇಳ್ತಾರೆ ಅಲ್ವೇ? ಅಪರಾಧ ತಾನೇ? ಈ ಸಮಾಜದಲ್ಲಿ ನಾವು ಹುಟ್ಟಿದ ಮೇಲೆ ನಮ್ಮದು ಏನಾದ್ರೂ ಒಂದು ಕೊಡುಗೆನ ನಾವು ಈ ಸಮಾಜಕ್ಕೆ, ಈ ಪ್ರಕೃತಿಗೆ ಕೊಟ್ಟೋಗ್ಬೇಕಲ್ವೇ? ಆ ಒಂದು ಕೊಡುಗೆಯನ್ನ ನೀಡ್ಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರನ್ನ ಗುರುತಿಸಿ, ಗೌರವಿಸಿ, ಸನ್ಮಾನ ಗೌರವಾಧಾರಗಳೊಂದಿಗೆ ನಿಮ್ಮ ಹೆಗಲ ಮೇಲೆ ಮತ್ತಷ್ಟು ಜವಾಬ್ದಾರಿಯನ್ನ ಹೊರಿಸಿ ಸಾಮಾಜಿಕ ಜವಾಬ್ದಾರಿಯನ್ನ ನೀಡಲಿಕ್ಕೆ ಸಜ್ಜಾಗಿರ್ತಕ್ಕಂಥ ನಮ್ಮ DDU D Devaraj Arasu ಅವರ ಹೆಸರಿನಲ್ಲಿ ನೆರವೇರಿಸ್ತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಆಯೋಜಕರು, ನನ್ನ ನೆಚ್ಚಿನ ಸಹೋದರರು, ಮೊದಲನೇದಾಗಿ ಗುರುಗಳ ಕ್ಷಮೆಯಲ್ಲಿ ಅವರ ಹೆಸರು ತಗೊಳ್ತೀನಿ, ಸೈದಪ್ಪ ಗುತ್ತೇದಾರ್ ಅವರು, ನನ್ನ ತವರು ಜಿಲ್ಲೆಯವರು. ಆ ಒಂದು ಭಾವನಾತ್ಮಕ ವಿಚಾರ ಹಾಗಾಗಿ ಹೇಳ್ತಾ ಇದ್ದಾನೆ. ನಿಮ್ಗೆ ಶುಭಾಶಯಗಳು ಮತ್ತು ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ಒಂದು ವೇದಿಕೆಯಲ್ಲಿ ತಮ್ಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಇದುವರೆಗೂ ಬಹಳ ಪ್ರಶಾಂತವಾಗಿ ಎಲ್ಲರನ್ನೂ ಸುಸಜ್ಜಿತವಾಗಿ.